ಅಂತ, ಸಂಗೀತ ಹೇಳಬೇಕು ಅಂತ ಅವ್ರು ಭಾಳ ಚೆನ್ನಾಗಿ ನಿಮಗೆಲ್ಲ ಸಂಗೀತದ ಜೊತೆಗೆ ಆ ಹಾಡಿನೊಳಗನೆ ತತ್ವ ಇರ್ತದೆ. ಯಾರು ಇವತ್ತು ಬಂದು ಮಾತಾಡ್ತಿರ್ತಾರಲ್ಲ, ಅವರು ಅದನ್ನೇ ಹೇಳಿರ್ತಾರೆ. ನೀವು ಹಾಡು ಕರೆಕ್ಟಾಗಿ ಲಕ್ಷ್ಯ ಕೊಟ್ಟು ಕೇಳಿದರೆ ಅದರಲ್ಲೇ ಜೀವನದ ಸತ್ವ ಇರ್ತದೆ. ನೀವೆಲ್ಲ ಅದನ್ನು ಅರ್ಥ ಮಾಡ್ಕೊಂಡಿರಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದು ಹಾಡು ಕೇಳೋದು ಕೇವಲ ಮನರಂಜನೆಗಾಗಿಲ್ಲ, ಅದರಲ್ಲಿರ್ತಕ್ಕಂಥ ಭಾವ, ಅದರಲ್ಲಿರ್ತಕ್ಕಂಥ ಅರ್ಥವನ್ನು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕೆ ಸಂಗೀತ ನಮಗೆಲ್ಲ ಮನಸ್ಸಿಗೆ ನಾಡ್ತದೆ ಅಂತಂದರೆ, ನಾವೆಲ್ಲ ಲಯಬದ್ಧವಾಗಿದ್ದೀವಿ. ಈ ಜಗತ್ತು ಲಯ ಬಿಟ್ಟಿಲ್ಲ. ಯಾವುದು ಲಯದಿಂದ ಇರ್ತದೆ ಅದು ಜೀವಂತವಾಗಿರ್ತದೆ. ಎಲ್ಲಿ ಲಯ ತಪ್ತದೆ ಅಲ್ಲಿ ಅದಕ್ಕೆ ಸಾವಾಗ್ತದೆ. ಒಂದು ಗಾಳಿ ಬೀಸ್ತದೆ ಈಗ, ಅದಕ್ಕೆ ಲಯ ಇದೆ, ಒಂದು ಲಯ. ಅದು ಲಯ ಇಲ್ಲ ಅಂತಂದ್ರೆ ಏನಾಗ್ತದೆ? ಏನಾಗ್ತದೆ ಹೇಳ್ರಿ? ಬಿರುಗಾಳಿ ಆಗ್ತದೆ ಲಯ ತಪ್ಪಿತು ಅಂತ. ಒಂದು ಮಳೆ ಬರ್ತಾ ಇರ್ತದೆ, ಅದು ಒಂದು ಲಯದಾಗ ಬರ್ತಾ ಇರುತ್ತೆ ನೋಡ್ರಿ. ಅದು ಬೀಳ್ತಾ ಇರ್ಬೇಕಾದ್ರೆ ಅದಕ್ಕೊಂದು ಸೌಂಡ್ ಇರ್ತದೆ, ಆ ಸೌಂಡ್ನಾಗೆ ಇರ್ತದೆ ಅದು. ಆ ಸೌಂಡ್ ಚೇಂಜ್ ಆಗಲ್ಲ ಅದು. ಹಂಗೆ ನೀರು ಹರಿಬೇಕಾದ್ರೆ ಅದಕ್ಕೊಂದು ಲಯ ಇರ್ತದೆ. ನಾವು ಉಸಿರಾಡಿಸ್ತಾ ಇರ್ತೀವಲ್ಲ, ನಾವು ಉಸಿರು ತಗೋಬೇಕಾದ್ರೆ ಒಂದು ಲಯ ಇರ್ತದೆ, ಬಿಡ್ಬೇಕಾದ್ರೆ ಒಂದು ಲಯ ಇರ್ತದೆ. ಅಕಸ್ಮಾತ್ ಹೆಚ್ಚು ಕಡಿಮೆ ಲಯ ತಪ್ಪಿತು ಅಂತಂದ್ರೆ ಢೀಕ್ ಅಂತದೆ, ನಿಮಗೆ ದಮ್ ಅಂತದೆ. ಅದಕ್ಕೆ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲದರನ್ನು ಒಂದು ಲಯ ಇಟ್ಟಾನೆ. ಆ ಲಯ ಇಲ್ಲ ಅಂತಂದರೆ ನಾವು ಸತ್ತು ಹೋಗ್ತೀವಿ ಅಂತ ಅರ್ಥ. ನೀವೆಲ್ಲ ICUಗೆ ಹೋಗಿರಿಲ್ಲ, ಎಲ್ಲರೂ ನೋಡಿರಿಲ್ಲ? ICUಗೆ ಹೋಗಿರಿ ಎಲ್ಲರೂ? ನೀವಲ್ಲ, ನೋಡಕ್ಕೆ ಹೋಗಿರಿಲ್ಲ ಅಂತ, ನೋಡಕ್ಕೆ ಹೋಗಿರಿಲ್ಲ. ಅಲ್ಲಿ ನೋಡಕ್ಕೆ ಹೋದಾಗ ಅಲ್ಲಿ ಮಾನಿಟರ್ ಒಳಗೆ ಹಾರ್ಟ್ ಬೀಟ್ ಇರ್ತದೆ. ಹೆಂಗಿರ್ತದೆ ಅದ? ಹಿಂಗೆ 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 ಹೋಗ್ತಾ ಇರ್ತದೆ, ಹೌದಲ್ಲ? ಅದು ಲಯದಾಗ ಹೋಗ್ತಾ ಇರ್ತದೆ. ಆ ಲಯ ಇರುತ್ತನ ನೀವು ಖುಷಿ ಅದಾರ ಬಿಡು ಅಂತೀರಿ, ಹಣ್ಣು ಒಯ್ತೀರಿ, ಅವ್ರಿಗೂ ಮಾತಾಡ್ಸಕ್ಕೆ ಹೋಗ್ತೀರಿ. ಅದು ಲಯ ಏನಾರ ಶೀರಾ ಆಗಿಬಿಟ್ರೆ ಹೊಯ್ಕೊಂಡು ಬಡ್ಕೊಂಡು ಚಲೋ ಆಗಿರ್ತದೆ, ಹೌದಲ್ಲ? ಅದಕ್ಕೆ ಲಯ ಇರ್ತದೆ. ಅದಕ್ಕೆ ಭಗವಂತ ಎಲ್ಲದರಲ್ಲ ಲಯ ಕೊಟ್ಟಿದ್ದಾನೆ. ಅದಕ್ಕೆ ಸಂಗೀತ ಯಾಕೆ ನಮಗೆ ಇಷ್ಟ ಆಗ್ತದೆ ಅಂತಂದರೆ, ಅದು ಜಾನಪದನೇ ಇರಲಿ, ಫಿಲ್ಮ್ ಸಂಗೀತನೇ ಇರಲಿ, ಗಾಯನನೇ ಇರಲಿ, ನಿಮ್ಮ ಪಾಶ್ಚಾತ್ಯ ಸಂಗೀತನೇ ಇರಲಿ, ಯಾವುದೇ ಇರಲಿ, ಯಾವುದು ಲಯದಲ್ಲಿರ್ತದೆ ಅದು ನಿಮಗೆ ಮುದ ಕೊಡುತ್ತದೆ. ಅದಕ್ಕೆ ನಮ್ಮ ಬದುಕು ಲಯದಲ್ಲಿರಬೇಕು. ನೀವು ಲಯ ತಪ್ಪಿದ್ರಿ ಅಂತಂದ್ರೆ ಬದುಕು ಕೆಟ್ಟುಕೊಂತ ಹೋಗ್ತದೆ. ನಿಮ್ಗೊಂದು.